ಅಲ್ಲ, ಇವ್ರಿಗೆ ಯಾಕೆ ಈಗ ಅಕ್ಕನ್ಗೆ ಯಾಕೆ ಇವಳಿಗೆ ಯಾಕೆ? ನಿಮ್ಮ ಮಕ್ಳು ಚೆನ್ನಾಗಿರ್ಬೇಕು, ಮಕ್ಳು
ಪಲ್ಲವಿನ್ ಬಿಟ್ರೆ ನಮ್ಗೆ ಇನ್ ಯಾರಿದಾರು ಹೇಳು?
ನಾನು.
ನೀನುವೇ.
ನಾನು.
ನೀನು.
ಯಾರಪ್ಪ ಯಾರಪ್ಪ ನೀನು?
ನೋಡಿ, ಇದು ರಿಯಲ್ ಬೆಳ್ಳಿ ದೀಪ ತರ ಇದೆ. ಅದು ಕಾಗೆ ಬಂಗಾರ ತರ ಇದೆ.
ತರ ಎಲ್ಲ ಕಣೆ, ಬೆಳ್ಳಿ ದೀಪನೇ.
ತರ ಎಲ್ಲ ಕಡೆ ಬೆಳ್ಳಿ ದೀಪ.
Hello friends, good morning, welcome back to my channel. So ಇವತ್ತಿನ ವ್ಲಾಗು ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡ್ತಾರೆ, ಏನು ಎತ್ತ ಅಂತೆಲ್ಲ ನೋಡಿಸ್ತೀನಿ. ಒಂಥರ ಸ್ಪೆಷಲ್ ಅಂತ ಅನ್ಬೋದು. ಸ್ಪೆಷಲ್ ಅಂತ ಅಂತಲ್ಲ, ಒಂಥರ ಡಿಫ್ರೆಂಟ್ ಫೀಲಿಂಗು. ಯಾಕೆ ಅಂದರೆ ಇದು ನಮ್ಮ ಸ್ವಂತ ಮನೇಲಿ ಮಾಡ್ತಾಯಿಲ್ಲ, ಇದು ಬಾಡಿಗೆ ಮನೇಲಿ ಮಾಡ್ತಾಯಿದ್ವಿ. ಬಟ್ ಇದೇ ಲಾಸ್ಟು ಈ ಮನೇಲಿ ಮಾಡ್ತಿರೋ ವರಮಹಾಲಕ್ಷ್ಮಿ ಹಬ್ಬ. ಇನ್ನು ನೆಕ್ಸ್ಟ್ ವರ್ಷ ಏನಿದ್ರು ನಾವು ಹೊಸ ಮನೇಲೇ ನಾವು ಮಾಡೋದು. ಅದೊಂಥರ ಸ್ಪೆಷಲ್ ಇದೆ. ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ನೆಕ್ಸ್ಟ್ ವರ್ಷ ನಾವು ಹೇಗೆ ಮಾಡ್ತೀವಿ ಏನು, ನಮ್ಮದೇ ಆದ ಮನೆ, ಹೊಸ ಮನೆ ಅನ್ನೋದೊಂದು ಖುಷಿ ಇರುತ್ತೆ. ಸೊ ನಾವು ಚಿಕ್ಕ ಚಿಕ್ಕ ಕೋಳಿಗಳು ತೊಗೊಂಡಿದ್ವಿ ಅನ್ಸುತ್ತೆ. ನಿಮ್ಗೆ ಲಾಸ್ಟ್ ವ್ಲಾಗಲ್ಲಿ, ತುಂಬ ವ್ಲಾಗಲ್ಲಿ, ಹಳೆ ವ್ಲಾಗಲ್ಲೆಲ್ಲ ನೋಡಿರ್ತೀರ. ನಾನು ಬ್ರೌನಿ, ವೈಟಿ, ಬ್ಲ್ಯಾಕಿ ಅಂತ ಹೆಸರಿಟ್ಟಿದ್ವಿ. ಜಸ್ಟ್ ಮನೆ ಹತ್ರ ಬರುತ್ತಲ್ಲ, 5-5 ರೂಪಾಯಿ 10 ರೂಪಾಯಿ ಕೊಟ್ಟು ತೊಗೋತೀವಲ್ಲ, 5 ರೂಪಾಯಿಗೆಲ್ಲ ಇವಾಗ ಸಿಗಲ್ಲ ಬಿಡಿ, 10 15ರಲ್ಲಿ ತೊಗೊಂಡಿದ್ವಲ್ಲ ಮಕ್ಕಳು ಆಟಾಡೋಕ್ಕೆ ಅಂತ. ಆ ಕೋಳಿ ಇವಾಗ ಚೆನ್ನಾಗಾಗಿದೆ. ಒಂದು ಬ್ರೌನಿ ಮೋಸ್ಟ್ಲಿ ತಿರೋದ್ಲು ಅನಿಸುತ್ತೆ, ಇನ್ನು ಎರಡು ವೈಟಿ ತಿರೋಗಿದ್ದು ಅನಿಸುತ್ತೆ. ಬ್ರೌನಿ ಬ್ಲ್ಯಾಕಿ ಇದ್ದಾರೆ, ಅವ್ರಿಗೆ ಎರಡು ವೈಟ್ ಕಲರ್ ಆಗಿದ್ದಾರೆ. ಬಟ್ ಮೇಂಟೈನ್ ಮಾಡೋದು ತುಂಬ ಕಷ್ಟ, ಜಾಗ ಇರಬೇಕು ಕೋಳಿಗಳನ್ನ, ಸ್ಮೆಲ್ ಕೂಡ ಬರುತ್ತೆ. ಅದಕ್ಕೆ ನನ್ನ ತಮ್ಮ ಕಾರ್ಡ್ಬೋರ್ಡ್ ಶೀಟ್ ಒಳಗಡೆ ಹಾಕ್ತಾಯಿದ್ದ ಅದನ್ನು. ವೀಡಿಯೋಸ್ ಎಲ್ಲ ಸ್ವಲ್ಪ ಅವನೇ ಮಾಡ್ಕೊಡ್ತಿದ್ದಾನೆ. ನನಗೆ ಟ್ರೈಪೋಡು ಯಾಕೋ ಅಷ್ಟೊಂದು ಚೆನ್ನಾಗಿಲ್ಲ, ಸೆಟ್ ಆಗ್ತಾಯಿಲ್ಲ. ಸೊ ಅದಕ್ಕೆ ಅಷ್ಟಾಗಿ ಟ್ರೈಪೋಡ್ ಯೂಸ್ ಮಾಡಲ್ಲ. ನನ್ನ ತಮ್ಮನಿಗೆ ವೀಡಿಯೋ ಮಾಡಿಕೊಡು ಅಂದ್ಬಿಟ್ಟು ನಾನೇ ಹೇಳಿ ಹಿಂಗೆ ಹತ್ರ ಬಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ವೀಡಿಯೋ ಮಾಡಿಸ್ತಾ ಇದ್ದೆ. ಸೊ ನನ್ನ ತಂಗಿ ಈ ಥರ ಪೇಪರ್ ಕಟ್ಟಿಂಗ್ ಮಾಡಿಬಿಟ್ಟು ಆ ಕಟ್ಟಿಂಗ್ಗೆ ಈ ಥರ ಕುಂಕುಮ ಹಾಕ್ತಿದ್ದಾಳೆ. ಸೊ ಕಳಶ ಹಾಕೋರು, ಕಳಶ ಕೂರ್ಸೋರು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಈ ಥರ ಟೆಕ್ನಿಕ್ಸು ಎಲ್ಲ ಬೇರೆ ಬೇರೆ ಥರ. ಸೊ ಅವಳು ಹಾಕ್ತಾಯಿದ್ದು, ನಾನು ಹಿಡ್ಕೊಂಡು ಹೆಲ್ಪ್ ಮಾಡ್ತಾಯಿದ್ದೆ. ವೀಡಿಯೋಗ್ರಾಫರ್ ಬಂದು ನನ್ನ ತಮ್ಮ ವಿನಯ್, ಅವನೇ ವೀಡಿಯೋ ಎಲ್ಲ ಮಾಡಿಕೊಟ್ಟಿದ್ದು. ಒಂದೊಂದ್ಸಲ ಸೊಟ್ಟ ಹಿಡ್ಕೋತಾನೆ, ಪ್ಲೀಸ್ ಕಣೋ ಹಂಗೆ ಹಿಡ್ಕೊಂಬೇಡ, ಕರೆಕ್ಟಾಗಿ ಹಿಡ್ಕೊ ಅಂತ ಹೇಳಿ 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 ಎಲ್ಲ ವೀಡಿಯೋ ಮಾಡಿಸಿದ್ದೀನಿ. ಬಟ್ ಇವತ್ತು ತುಂಬ ವೀಡಿಯೋಸ್ ಎಲ್ಲ ಅವನೇ ಮಾಡಿಕೊಟ್ಟಿದ್ದು. ಇನ್ನೊಂದು ಪ್ರ್ಯಾಂಕ್ ವಿಡಿಯೋ ಇದೆ, ಸಖತ್ತಾಗಿದೆ. ಪ್ರ್ಯಾಂಕ್ ಮಾಡಿದ್ದೀನಿ, ಅಮ್ಮನ ಮನೇಲೂ ಮಾಡಿದ್ದೀನಿ, ನಮ್ಮ ಮನೇಲೂ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಆದರೆ ಅದನ್ನೆಲ್ಲ ನಾನು ಈ ಹಬ್ಬ ಆದಮೇಲೆ ಪ್ರ್ಯಾಂಕ್ ವೀಡಿಯೋಸ್ ಎಲ್ಲ ಹಾಕಬೇಕಲ್ಲ, ಅದಕ್ಕೋಸ್ಕರ ಅದೆಲ್ಲ ಹಾಕಬೇಕು. ಹಬ್ಬದೊಂದು ವೀಡಿಯೋ ಆಗೋಗಲಿ ಅಂತ, because ಎಲ್ಲರೂ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಅದಕ್ಕೆ. ಸೊ ವೀಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ.
ನೈಸ್.
ಗಿಡನೂ ತೋರಿಸು ಹಂಗೇನು. ಈ ಕಡೆ ತೋರಿಸು ಹಂಗೇನು. ಈ ಕಡೆ ತೋರಿಸು.
ನಾನು ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಪಲ್ಲವಿ ಡ್ರೆಸ್ಸೇ ಹಾಕೊಳ್ಳೋಣ ಅಂದ್ಕೊಂಡ, ಯಾಕೋ ನನಗೆ ಚೇಂಜ್ ಮಾಡೋಕ್ಕೆ ಮನ್ಸು ಬಂದಿಲ್ಲ. ಯಾಕಂದರೆ ರೇರು ಸ್ಯಾರಿ ಉಡ್ಕೊಳ್ಳೋದು, ಮತ್ತು ಕಲ್ತ್ಕೋಬೇಕು ನಾವು. ಸ್ಯಾರಿ ಹಾಕ್ಕೊಂಡು ಸ್ವಲ್ಪ ಕೆಲಸ ಮಾಡೋದಿಲ್ಲ ಅಲ್ವಾ, ಹಾಗೆ ಬರೀ ಡ್ರೆಸ್ಸು ಹೀಗೆ ಇದ್ದರೆ ಹೇಗೆ ಅಂದ್ಬಿಟ್ಟು ಸ್ವಲ್ಪ ನಾನು ಕೂಡ ಅಂದರೆ ವಾಟರು ಕೆಲಸ, ಈ ಬಟ್ಟೆ ಒಗೆಯೋ ಕೆಲಸ ಇದೆಲ್ಲ ಖಂಡಿತ ಆಗಲ್ಲ ಬಿಡಿ ಸ್ಯಾರಿ ಹಾಕ್ಕೊಂಡು. ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪನಾದರೂ ಟ್ರೈ ಮಾಡೋಣ ಅನ್ನೋದಕ್ಕೋಸ್ಕರ ನಾನು ಸ್ಯಾರಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ದೆ, ಸ್ವಲ್ಪ ಹಬ್ಬ ಥರ ಫೀಲ್ ಆಗಲಿ ಅಂದ್ಬಿಟ್ಟು. ಕಡಲೆಕಾಳು ಬುಗುರಿ ಮಾಡಿ ಈ ಸಲ ಅರ್ಶಿನ ಕುಂಕುಮ ಬರೋರೆಲ್ಲ ಕೊಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಈ ಸಲ ಕಡಲೆಕಾಯಿ ಬುಗುರಿಗೆ ನಾನು ಕಾಳು ನೆನೆಸ್ತಾ ಇದ್ದೆ. ಪಲ್ಲವಿ ಬಂದು ಕಮಲ ಹೂವು ಎಕ್ಸ್ಟ್ರಾ ಇತ್ತು, ನಮ್ಮೂರಿಂದ ತೊಗೊಂಬಂದಿದ್ರು ಹುಡುಗರು ಸ್ವಲ್ಪ ಹೊಳೆಲಿ ಕಿತ್ಕೊಂಡು ಅದು ಸ್ವಲ್ಪ ಇತ್ತು. ಬಟ್ ಅದಕ್ಕಿಂತನೂ ಇಲ್ಲಿ ಕಾಸು ಕೊಟ್ಟು ತೊಗೊಂಡಿದ್ದೀವಲ್ಲ ಜಾಸ್ತಿ ದಳ ಇತ್ತು. ಬಟ್ ಅದು ಒಂಥರ ಖುಷಿ, ನಮ್ಮೂರಿಂದ ಹಾಕಿದ್ದೀವಿ ಅನ್ನೋದು. ಸೊ ಅದಾದಮೇಲೆ ಕೆಲಸದವ್ರಿಗೆಲ್ಲ ಕಾಫಿ ಕೊಡಬೇಕಾಗಿತ್ತು. ಕೆಲಸದವ್ರು ಬಂದಿದ್ದರು, ಒಂದು 3 ಜನ ಬಂದಿದ್ರಂತೆ ಅಷ್ಟೇ ಅಂತೆ. ಸರಿಯಾಗಿ ಜನನೇ ಬರಲ್ಲ, ಸುಮ್ಮನೆ ಇಬ್ಬಿಬ್ಬರು ಮೂರು ಮೂರು ಜನನ ಕಳಿಸ್ತಾರೆ, ತುಂಬ ಲೇಟ್ ಆಗ್ತಾಯಿದೆ ಕೆಲಸ. ಅದ್ರ ಬಗ್ಗೆ ಮಾತಾಡ್ತೀನಿ ಇನ್ನೊಂದ್ಸಲ ಯಾವಾಗಾದರೂ. ಸೊ ಅವರು ಕಾಫಿ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಟ್ಮೇಲೆ ನಾನು ಕೂಡ ಕುಡಿತಿದ್ದೀನಿ. ಸಖತ್ತಾಗಿತ್ತು ಟೀ ಮಾತ್ರ. ಅಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಮಾಡಿರಲಿಲ್ಲ, ಚೆನ್ನಾಗಿ ಬಂತು.
ಅಲ್ಲ, ನನ್ನ ತಂಗಿ ಅಪರೂಪಕ್ಕೆ ಗೀತಾ ವಿಡಿಯೋ ಮಾಡು ಬಾ ಗೀತಾ ಅಂತ ರಿಕ್ವೆಸ್ಟ್ ಮಾಡಿ ಮಾಡಿ ಸರಿ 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 ಬಾ, ಸರಿ ಸರಿ ಬಾ, ಸರಿ ಬಾ, ಸರಿ ಬಾ, ಸರಿ ಬಾರೇ ಬಾರೇ, ಏ ಬಾರೇ ಪಲ್ಲು ಬಿದ್ದಿದಿ.
ಹಿಂಗೆಲ್ಲ ಹೇಳಿದ್ರೆ ನನ್ ಬರೋದೇ ದೊಡ್ಡ ಇಂಟರ್ನ್ಯಾಷನಲ್ ಯೂಟ್ಯೂಬರ್.
ಅವು ಎಕ್ಸ್ಕ್ಯೂಸ್ ಮೀ, ನಾನು ಯೂಟ್ಯೂಬರ್ ಇಂಟರ್ನ್ಯಾಷನಲ್ ಆಗಲಿ ಲೋಕಲ್ ಆಗಲಿ ಏನೇ ಆಗಲಿ ನಾನು ಯೂಟ್ಯೂಬ್ ಬಗ್ಗೆ ಮಾತಾಡೋದು ಅಷ್ಟೇ ಕತೆ. ನೋಡಿ, ಇದು ದೀಪ, ಈ ದೀಪ ಬಂದು ಕಪ್ಪಗಿದೆ ಸರಿನಾ? ಇವಾಗ ಇದು ಆಫ್ಟರ್ ಹೇಗಿರುತ್ತೆ ಅಂತ ನೋಡ್ತೀನಿ, ಯಾಕೆ ತೋರಿಸು. ಟ್ಯಾನ್ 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 ತಗೋ. ನೋಡಿ, ಇದು ರಿಯಲ್ ಬೆಳ್ಳಿ ದೀಪ ತರ ಇದೆ, ಅದು ಕಾಗೆ ಬಂಗಾರ ತರ ಇದೆ.
ಬೆಳ್ಳಿ ದೀಪ ತರ ಎಲ್ಲ ಕಣೆ, ಬೆಳ್ಳಿ ದೀಪನೇ.
Okay okay, sorry sorry,
ಏನು ಬೆಳ್ಳಿದೆ ತಾನೇ ಇದು, ಬೆಳ್ಳಿ ದೀಪ ತರಾನೇ ಇದೆ.
okay okay sorry.
ಇವಳ ಹತ್ರ ಇವಳೊಂದು ಹೋಗಿರೆ.
ಇತ್ತು ಇದು ಪಲ್ಲವಿ ಬೆಳಗಕ್ ಮುಂಚೆ ಆ ಕಲರ್ ಇತ್ತು, ಈಗ ಬೆಳಗದ್ಮೇಲೆ ನೋಡಿ ಎಷ್ಟು ವೈಟ್ ಆಗಿದೆ. ಪಲ್ಲವಿ ಅದೆಲ್ಲ ನೋಡಿ.
ಪಾತ್ರೆ ತೊಳಿಬ, ಸ್ವಲ್ಪ ಪಾತ್ರೆ ತೊಳಿಬ.
ಹಾ, ಇಷ್ಟೊಂದೆಲ್ಲ ಕೇಳ್ಕೊಬೇಡ ಕಣೆ, ಪ್ಲೀಸ್ ಕಣೆ. ಅಯ್ಯೋ ಅನ್ಸುತ್ತೆ, ಬರ್ತೀನಿ ಕಣೆ, ಇರೇ.
ಇದು ಬೆಳ್ಳಿ ದೀಪ ತೊಳೆದಿಟ್ಬಿಡ್ತೀನಿ ನಾನು. ನೆಕ್ಸ್ಟ್ ಟೈಮ್ ಪಾತ್ರೆ ತೊಳ್ಕೊಬೇಕು ಅಷ್ಟೇ ನೀರು.
ನೋಡಿ, ಅದು ರಿಯಲ್ ಆಗಿ ಹೇಳ್ಬೇಕಂದ್ರೆ ಇದು ಬೆಳ್ಳಿ ದೀಪನೇ. ಬಟ್ ಅದು ಹೆಂಗ್ ಗೊತ್ತಾ, ಬೆಳ್ಳಿ ದೀಪನ ಸರಿಯಾಗಿ ಬೆಳಗಿಲ್ಲ ಅಂದ್ರೆ, ಇಲ್ಲ ಹಾಗೆ ಇಟ್ರೆ ಕಪ್ ತಿರುಗುತ್ತೆ. ಅದು ಅವಳು ನೋಡ್ಸಿದ್ಲು ಗೊತ್ತಾ, ಎಷ್ಟು ಕಪ್ಪಗಿತ್ತು ನೋಡಿ, ಇವಾಗ ಎಷ್ಟು ವೈಟ್ ಆಗಾಗಿದೆ. ಇರಿ ಒಂದು ನಿಮಿಷ, ಝೂಮ್ ಮಾಡ್ತೀನಿ, ಇದಾಗ್ತಾ ಇಲ್ಲ ಯಾಕೆ?
ಕೂರಿಸ್ತಾರೆ.
ಹಾಂ ನೋಡಿ,
ಮೇಲ್ಗಡೆ.
ಹೆಣ್ಮಕ್ಳಿಗೂ ಅಕ್ಕನ ಮನೆದು ಮುಹೂರ್ತ ಸೂಕ್ತ.
ಹೌದೌದು.
ಬೇಕಂದ್ರೆ ಬರುವಾರ ನೆಕ್ಸ್ಟ್ ವಾರ ಮಾಡ್ಬೋದು ಅವಳು.
ಪಲ್ಲು, ಇದು
ಇನ್ನೂ ಸತ್ತೇ ಇಲ್ವಲ್ಲ ಅವ್ರು?
ಸತ್ತೋದ್ರು.
ಯಾವಾಗ?
ಸತ್ತೋದ್ರು.
ನೆನ್ನೆ.
ಅದಕ್ಕೆ ಸೂತ್ಕ ಸೂತ್ಕ ಅಂತಾರದು ಅಕ್ಕ.
ಲೇ, ಮೊನ್ನೆ ರಾತ್ರಿ ಹುಷಾರಿಲ್ಲ ಅಂತ ನಾನು ಅಕ್ಕ ಕರ್ಜಿಕಾಯಿ ಮಾಡುವಾಗ ಹೋಗಿದ್ರು.
ಇಲ್ಲ, ಮಂಗಳವಾರನ ಏನೋ ತೀರೋಗಿದ್ದು.
ನೆನ್ನೆ ಬೆಳಿಗ್ಗೆನ ಹೋದ್ರಂತ 5 ಗಂಟೆಲಿ, ನಂಗೂ ಗೊತ್ತಿರ್ಲಿಲ್ಲ. ಆಮೇಲೆ ನಾಗರಾಜ ಹಂಗಂದ ಟಿ ಟಿ ಕೇಳ್ತಾ ಇದ್ದ, ಫೋನ್ ಮಾಡಿದ ಟಿ ಟಿ ಬೆಳಗಿನ ಜಾವ 3 ಗಂಟೆಲಿ.
ಅವರು ಮೊನ್ನೆ ರಾತ್ರಿ ಹೋಗ್ಬಿಟ್ಟು ನಿನ್ನೆ ಬೆಳಗ್ಗೆ ವಾಪಸ್ ಬಂದಿದ್ರು. ನಿನ್ನೆ ಬೆಳಗ್ಗೆನ ಮೊನ್ನೆ ಬೆಳಗ್ಗೆನ ವಾಪಸ್ ಬಂದ್ಬಿಟ್ಟಿದ್ರು ಅವರು.
ಮಂಗಳವಾರ ಹೋದ್ರು ಮಗ, ಬುಧವಾರ ಬೆಳಿಗ್ಗೆ ಬಂದ್ರು. ತಿರ್ಗಾ ನೆನ್ನೆ ಗುರುವಾರ ಸತ್ತ.
ಪಲ್ಲು, ಇದನ್ನ ಇಷ್ಟು ವೈಟ್ ಹಾಕಕ್ಕೆ ಏನೇನ್ ಹಾಕಿದ್ಯಾ?
ಹೋಯ್ತು ಹೋಯ್ತು. ಬುಧವಾರ ನೈಟ್, ಬುಧವಾರ ನೈಟ್ ಇಲ್ಲ ಗುರುವಾರ.
ಬುಧವಾರ ಕಣಕ್ಕ ಸತ್ತಿರೋದು. ನಿನ್ನೆ ಬೆಳಗ್ಗೆ ಹೋಗೋರೆ ಅಲ್ವಕ್ಕ ಅವರು 5 ಗಂಟೆಲಿ.
ಅದೆಷ್ಟೊತ್ತು ಸತ್ತಿದ್ದಾನೆ?
ಅಯ್ಯೋ, ಇವ್ರು ನಂಗೆ ವಿಡಿಯೋ ಮಾಡಕ್ಕೆ ಬಿಡ್ತಿಲ್ಲ.
12 ಗಂಟೆ.
ಹಾ, ಇವ್ರಿಗೆ ಹೇಳೋರೆ ಅಂದ್ರೆ ಆ ಟೈಮಲ್ಲೇ ಹೇಳ್ಬಿಟ್ಟಿರ್ತಾರೆ, ಒಂದ್ ಅರ್ಧ ಗಂಟೆ 1 ಅವರ್.
ಪಲ್ಲು, ಇದು ಇಷ್ಟು ವೈಟ್ ಹಾಕಕ್ಕೆ ಏನ್ ಹಾಕಿದ್ಯಾ?
ಜಸ್ಟ್ ಪೀತಾಂಬರಿ. ಮತ್ತೆ ನನ್ನ ಎನರ್ಜಿ ಮೀನ್, ನನ್ನ ಎನರ್ಜಿ ಪೀತಾಂಬರಿ.
ಯಾಕೆ ಗೊತ್ತಾ ಇದಿಷ್ಟು ವೈಟ್ ಆಗಿರೋದು?
ಮಿನಿಟ್ಸ್ ಅಷ್ಟೇ.
ಇವಳು ಬೆಳಗ್ಗೆಯಿಂದ ಏನು ತಿಂದಿರ್ಲಿಲ್ಲ. ಈಗ ಸರಿಯಾಗಿ ಗಡತ್ತಾಗಿ ತಿಂದ್ಲು. ತಿಂದ್ಬಿಟ್ಟು ಇವಾಗ ಉಚ್ತವಳೆ. ಇಲ್ಲ ಅಂದಿದ್ರೆ ಇಷ್ಟು ಬೆಳ್ಳಗೆ ಪಕ್ಕ ಆಗ್ತಿರ್ಲಿಲ್ಲ ಇದು. ಇದು ಇದನ್ನ ಬೆಳಗಕ್ಕೋಸ್ಕರ ಅಂದ್ರೆ ಡಬಲ್ ಡಬಲ್ ತಿಂದವಳೆ, ಎರಡು ತಟ್ಟೆ.
ಡೈರೆಕ್ಟ್ ಆಗಿ ಬೊಯ್ಯಕ್ ಆಗ್ತಾ ಇಲ್ಲ ಅಂತ ನಾನು ಏನ್
ಸೀನೇ ಇಲ್ಲ, ಸೀನೇ ಇಲ್ಲ, ಸೀನೇ ಇಲ್ಲ.
ಪೂಜೆ ಮಾಡ್ದೆ ಅಂದ್ರೆ ನೀನು ಡಬ್ಬ ತರ ಪೂಜೆ ಮಾಡಲ್ಲ, ಚೆನ್ನಾಗ್
ಸೀನೇ ಇಲ್ಲ.
ಡಬ್ಬ ತರ ಮಾಡಲ್ಲ ಅಂತ ಹೇಳ್ತಾಳೆ.
ಅಲ್ಲಕ್ಕ, ಅಕ್ಕ, ಚಿಕ್ಕ ವಯಸ್ಸಲ್ಲೇ ಹೊಡ್ದಾಕ್ಬಿಟ್ಟಿದೀನಿ. ಅಲ್ಲ, ಬಾಯಿಗೆ ಬಟ್ಟೆ ಕಟ್ಬಿಟ್ಟು ಹೊಡೆದಿದ್ದೀನಿ.
ಇವಾಗ ಹೇಳಿದ್ರೆ
ಯಾರಿಗೆ?
ಪಲ್ಲವಿಗೆ.
ಬಾಯಿಗೆ ಬಟ್ಟೆ ಕಟ್ಬಿಟ್ಟು ಹೊಡೆದಿದ್ದೀನಿ.
ಇಲ್ದೆ ಹೋಗಿರೋ ಇದೆಲ್ಲ ಇಟ್ಕೋಬೇಡ ನೀನು.
ಸರಿ, ಓಕೆ, ಏನೂ ಇಲ್ಲ. ಪಲ್ಲವಿ ಅಳವಾಗ ಏನ್ ಮಾಡ್ದೆ ಹೇಳು ಪಲ್ಲು, ನಾನು ಚಿಕ್ಕ ವಯಸ್ಸಲ್ಲಿ?
ಏನು ಮಾಡಿಲ್ಲ.
ನೀನ್ ಅಳವಾಗ?
ಎಲ್ಲ ಕಟ್ ಮಾಡಿ ಮಡಗಿದ್ಲು.
ಅಕ್ಕ, ನೀನೇನೋ ಹೇಳ್ಬೇಡ ಅಕ್ಕ, ಪ್ಲೀಸ್.
ಕಣ್ಣು ಬೆಲ್ಲ ಉಜ್ಜಿ.
ಕೋತೆ ಏನ್ ಕೆಲಸ ಮಾಡುತ್ತೆ ಅದೇ ಕೆಲಸ ಮಾಡಿದ್ಲು.
ಪಲ್ಲವಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ಟಿದ್ದೆ ಚಿಕ್ಕ ವಯಸ್ಸಲ್ಲಿ ನಾನು. ಸೊ ಇಷ್ಟೇ, ಸುಮ್ಮನೆ ಇದನ್ನೇ ದೊಡ್ಡದಾಗಿ ಮಾಡೋದು ಬೇಡ. ನನ್ನ ಮಗಳೇನೋ ಮಾಡ್ತಾ ಇದ್ದಾಳೆ. ಇವನ್ ಫೋನ್ ನಮ್ಮ ಪಾಪು ಒಳಗಡೆ ಸೆಟ್ಲ್ ಆಗಿರ್ಬೇಕೇನೋ ಗೊತ್ತಿಲ್ಲ.
ಯಾರ ಹತ್ರನೇ ಮಾತಾಡ್ತಿದ್ಯಾ?
ರಂಜು.
ಈ ನಿನ್ಗೆ ಯಾವಾಗಲೂ ನಮ್ಮ ಮನೆಗೆ ಬಂದಾಗಲೇ ಇರುತ್ತೆ ನಿನ್ ಫ್ರೆಂಡ್ಗಳ ಜೊತೆ ಮಾತಾಡೋದು.
ನಮ್ಮ ಆಂಟಿ ಏನು ಮಾಡ್ತೈತೆ? ಏನು ಮಾಡ್ತಾ ಇದೀಯ ಆಂಟಿ? ಏನಕ್ಕೆ ಅದು? ಇದು ಮಡ್ಡು ತುಂಬಕಲ್ಲ ಪಲ್ಲ, ಇದು ಏನು ಹೇಳೋದು, ಬಿಂದಿಗೆ ಹಾಕಕ್ಕೆ. ಬಿಂದಿಗೆ ಹಾಕೋದಕ್ಕೆ ಏನೋ ಸೌಂಡ್ ಬರ್ತೈತಲ್ಲ.
ಕವಡೆ ಗುರ್ಗಂಜಿ.
ಅಲ್ಲ, ಏನೋ ಸೌಂಡ್ ಬರ್ತೈತೆ.
ಮ್ಯಾಚ್, ಫೋನ್ದು ಮ್ಯಾಚ್ ಗೇಮ್.
ಅಲ್ಲಿ ಆಚೆ.
ಕವಡೆ.
ಇದು ಇದಲ್ವೇ, ಏನಪ್ಪ ಅದು, ಏನು ಹೇಳ್ದಲ್ಲ ಲಾ.
ಇದು ಏ ಗೋಮಾತ ಚಕ್ರ.
ಗೋಮಾತ ಚಕ್ರ. ಎಷ್ಟು ಚೆನ್ನಾಗವ್ ನೋಡಿ ಇವು.
ಇವು ಗೋಮಾತ ಚಕ್ರ ಅಂದ್ರೆ ಎಷ್ಟಿದಾವ? ಐದು ಇರ್ಬೇಕಲ್ಲ ಇವು. ಇದೇನು ಗೊತ್ತಾ?
ನಾಲ್ಕು ಕೊಟ್ಬಿಟ್ಟವನಲ್ಲಕ್ಕ.
ಯಾವ್ದು?
ಇನ್ನೊಂದು ಹಾಕ್ಸ್ಕೋಬೇಕಾಯ್ತು ಇದು.
ನೋಡಿಲ್ವಾ ಅಕ್ಕ ನೀನು?
ಇಲ್ಲ, ಐದೈದು ಹಾಕೋದು.
ಐದೈದು ಸಾರಿ.
ಎಲ್ಲ ಐದೈದು ಲೆಕ್ಕ ಮಾಡಾಕ್ತ. ಇದು ಗೋಮಾತಾ ಚಕ್ರ ಅಂದ್ರೆ ಯಾವ್ದು ಗೊತ್ತಾ?
ಇದು ಗುರುಗಂಜಿ.
ಗೋವಲ್ ಸಗಣಿ ಬರುತ್ತಲ್ಲ, ಆ ಜಾಗ ಇದು.
ಹ್ಮ್.
ಗೋಮಾತಾ ಚಕ್ರ ಅಂದ್ರೆ ಅಲ್ಲೇ ತಾನೇ ಅವಳಿಗೆ ಸ್ಥಾನ ಕೊಟ್ಟಿರೋದು ಲಕ್ಷ್ಮಿಗೆ.
ಹೌದೌದು, ಅಲ್ಲೇ ಅಲ್ವಾ ಜಾಗ ಲಕ್ಷ್ಮಿ.
ಆ ಚಕ್ರ ಎಲ್ಲಿಂದ ಬಂದ ಮತ್ತೆ?
ಇದು
ಅವ್ರು ಮಾಡ್ತಾರೆ.
ಅವ್ರು ಮಾಡ್ತಾರೆ ಆ ಥರ.
ಮಾಡೋರು ಇದ್ರಲ್ಲಿ ಇಲ್ಲ ಅಂದ್ರೆ ಸಮುದ್ರದಲ್ಲಿ ಸಿಗ್ತವೆ ಮಗ.
ಗುರುಗಂಜಿ ಗುರ್ಗಂಜಿ ಆಗೆಲ್ಲ ಏನು ಮಳೆ ಹೋದ್ರೆ ಸಿಗ್ತಿದ, ಈಗ ಇವಕ್ಕೂ ದುಡ್ಡು ಕೊಡುವಂಗ ಆಗೋಯ್ತು.
ಇವೆಲ್ಲ ಕೈಯಲ್ಲಿ ಮಾಡಿರೋದು. ಹ್ಞೂ, ಅಯ್ಯೋ ಬೆಳೆನೆಲ್ಲ ಬೆಳಿತಿದ್ವ.
ಹಾ ಹೌದು.
ಹಾ.
ಏ ಇದು ಜಕ್ನಳ್ಳಿಲಿ ನಾವ್ ಅವಾಗ ಹೋಗಿದ್ವಲ್ಲ ಒಂದ್ 3 ದಿವಸ, ಎಷ್ಟು ಇತ್ತು ಗೊತ್ತಾಗ ಅವಾಗ,
ತಗೊಂಡು ಕಣ್ಣೊಳಗಡೆ ಎಲ್ಲ ಹಾಕೊಂತೀನಿ.
ಗಿಡ ಹೋಗ್ತಿದೆ ಅಮ್ಮ.
ಬೇಜಾನ್ ಇತ್ತು ಗುಲ್ಗಂಜಿ ಅವಾಗ.
ಇದು
ಏ ಧೂಪ.
ನಾವಿಲ್ಲಿ ಕಷ್ಟಪಟ್ಟು ದೇವ್ರಿಗೆಲ್ಲ ಅಲಂಕಾರ ಮಾಡ್ತಾ ಇದೀವಿ. ಇವರೆಲ್ಲ ಇಷ್ಟಪಟ್ಟು ಐಸ್ ಕ್ರೀಮ್ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾವ್ರೆ
ಬಾಯ್ಸ್.
ನೋಡಿ ಇವರೆಲ್ಲ. ನಾವು ಮಾತ್ರ ಹೊಟ್ಟೆ ಹಸ್ಕೊಂಡು ಕೆಲಸ ಮಾಡ್ತಾ ಇದೀವಿ, ಇವ್ರು ಮಾತ್ರ ಹೊಟ್ಟೆ ತುಂಬಿಸ್ಕೊಂಡು ಆಟಾಡ್ತಾವ್ರೆ.
ಇಲ್ಲಿ ಹಾಕಿರ್ತೀನಪ್ಪ.
ಹಾ, ಅರ್ಶಿನ ಕುಂಕುಮ.
ಮನ್ವಿತ್, ನಿಂದ ಐಸ್ ಕ್ರೀಮ್ ಎಲ್ಲೋ?
ಅದೇ ತಗೋ.
ಓಯ್, ನನಗೆ ಕೊಡ್ತಾ ನಾನು ಅಕ್ಕನ್ಗೆ ಅಲ್ಲ ಮನ್ವಿತ್?
ನಂಗೆ ಇವ್ರು ಬೇಡ ಅಂತ ಇದ್
ನನಗೆ ಅಕ್ಕನ ಕೇಳ್ಬೇಕಾರೆ ಯಾರಿಗೆ ಅಂತ? ಮನ್ವಿತ್ ಅಕ್ಕನ್ಗಲ್ವೇನಾ? ಹ್ಞೂ ಹಾಂ, ನನಗೆ ನಾನು ತಾನೇ ಅಕ್ಕ, ನನಗೆ ಕಣೋ, ನಂಗೆ ತಾನೆ.
ಅಲ್ಲಿ.
ಹ್ಞೂ ಅಂದ್ಬಿಡು, ನಂಗೆ ತಾನೆ.
ಹ್ಞೂ. ಹ್ಮ್.
ಹಾಂ ನೋಡ್ದ ಸೂಪರ್ ಮನ್ವಿತ್.
ಒಂದೊಂದ್ಸಲಿ ಸರಿ ಇಲ್ಲ.
ಏನ್ ಹೇಳ್ತಾ ಇದೀಯಾ?
ಆಯ್ತು, ಕೇಳಿಸ್ಕೊಂಡೆ.
ಸರಿ,
ಹ್ಮ್.
ಅಲ್ಲಲ್ಲ,
ನಂಗೆ ಕೇಳಿಸ್ತು, ನಂಗೆ ಕೇಳಿಸ್ತು ಮನ್ವಿತ್.
ಹೇಳುವ ಹೇಳುವ. ಹಾ ಹಾ, ಸರಿ. ಇದು ಎಷ್ಟವ ಇದು?
ಅದೆಷ್ಟು ಅಂತ ಯಾರು ನನಗೆ ಹೇಳಕ್ಕಾಗಲ್ಲ ಅದನ್ನ.
ಯಾವುದು ಇದು? ಅದು ನಮ್ಗೆ ಗೊತ್ತಿಲ್ಲ.
ಅಮೌಂಟ್ ಬೋರ್ಡ್ ಎಷ್ಟು ಅಂತನಾ?
ಅವ್ವ ಅವೇ ತಂದಿತ್ತು ಕೆಲಸ ಮನೆಯಿಂದ.
ತಗೋ ತಿನ್ಕೋ. ಫ್ರೀಸರಲ್ಲಿ ಇಕ್ಲ ತಿಂತೀರಾ?
ತಿಂತೆ.
ಈಗ ಅಮ್ಮ ರಂಗೋಲಿ ಎಲ್ಲ ಬಿಡ್ತಿದ್ದಾರೆ. ಆಲ್ಮೋಸ್ಟ್ 5 ಗಂಟೆಗೆ ಬಿಡ್ತಿದ್ದಾರೆ. ಬೆಳಗ್ಗೆನೇ ಬಿಟ್ಟರೆ ಸುಮ್ಮನೆ ತುಳಿದು ಎಲ್ಲ ಒಂಥರ ಹಾಳಾಗೋಗುತ್ತೆ ಅಂದ್ಬಿಟ್ಟು ಇನ್ನೇನು ರೆಡಿ ಆಗಬೇಕು ಅನ್ನೋ ಟೈಮಲ್ಲಿ ಅಮ್ಮ ಫಸ್ಟು ರಂಗೋಲಿ ಬಿಟ್ಟು ಲಾಸ್ಟು ಹೋಗಿ ರೆಡಿ ಆಗಬೇಕಷ್ಟೇ ಅಮ್ಮ. ಆವಾಗ ರಂಗೋಲಿ ಬಿಡ್ತಿದ್ರು. ನಮ್ಮಮ್ಮ ಹೇಗೆ ಅಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 15 ಇಯರ್ಸ್ ಮೇಲಾಯಿತು ಸ್ಟಾರ್ಟ್ ಮಾಡಿ ಲಕ್ಷ್ಮಿನ ಕೂರ್ಸೋದಕ್ಕೆ. ಅಮ್ಮ ಫಸ್ಟ್ ಟೈಮ್ ಮಾಡಿದಾಗ ನಂಗೆ ನೆನಪಿದೆ, ಫೋಟೋ ಇಟ್ಬಿಟ್ಟು ಲಕ್ಷ್ಮಿದು ಅದ್ರ ಕೆಳಗಡೆ ಅದ್ರ ಮುಂದೆಗಡೆ ಒಂದು ಸೀರೆ ಇಟ್ಬಿಟ್ಟು ಎಷ್ಟು ಸಿಂಪಲ್ಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿದರು. ಆಮೇಲೆ ಹೋಗ್ತಾ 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 ಫ್ಯಾನ್ಸಿ ಸ್ಯಾರಿಗಳು ಉಡ್ಸೋದು, 350 250 ಸ್ಯಾರಿ ಉಡ್ಸೋದು, ಹೀಗೀಗೆ ಹೀಗೀಗೆ ಮಾಡ್ತಾ ಬಂದರು. ಅಮ್ಮ ತುಂಬ ಚೆನ್ನಾಗಿಟ್ಟಿದ್ದಾರೆ ಅಮ್ಮನಿಗೆ. ವರ್ಷ ವರ್ಷ ಚೊಂಬು ತೊಗೊಂಡ್ರು, ದೀಪ ತೊಗೊಂಡ್ರು, ತಟ್ಟೆ ತೊಗೊಂಡ್ರು, ಮುಖವಾಡ ತೊಗೊಂಡ್ರು. ಈ ಥರ ಎಲ್ಲರಿಗೂ ಅಷ್ಟೇ ಆ ಲಕ್ಷ್ಮಿನ ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಕೂರಿಸಿದ್ರೆ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಅಮ್ಮ ನನಗಂತೂ ಅಮ್ಮ ನೋಡಿನೇ ಎಕ್ಸಾಂಪಲ್ ಗೊತ್ತಾಗಿದೆ ಅನಿಸುತ್ತೆ. ಸೊ ನಮ್ಮಮ್ಮ ಅಂತೂ ಯಾವಾಗಲೂ ಸಂಜೆನೇ ಪೂಜೆ ಮಾಡೋದು, ಬೆಳಗ್ಗೆ ಮಾಡಲ್ಲ. ಅದರಿಂದ ಎಲ್ಲರೂ ಬಂದಿದ್ದರು, ನಾವು ಎಲ್ಲ ರೆಡಿಯಾಗಿದ್ವಿ. ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ಅಮ್ಮ. ಅಮ್ಮ ಪೂಜೆ ಮಾಡೋವಾಗ ಸೌಂಡೆಲ್ಲ ಜಾಸ್ತಿ ಮಾಡಬಾರ್ದು, ಮತ್ತು ಇನ್ನೊಂದು ಅಮ್ಮನಿಗೆ ಜಾಸ್ತಿ ದೇವ್ರ ಸೌಂಡ್ ಕೇಳಿಸ್ಬೇಕು. ಅದಕ್ಕೆ ದೇವ್ರ ಸೌಂಡೆಲ್ಲ ಹಾಕಿಬಿಟ್ಟು ಬ್ಲೂಟೂತಲ್ಲಿ ಅಮ್ಮ ಪೂಜೆ ಮಾಡ್ತಾಯಿತ್ತು. ನಾವು ಎಲ್ಲ ನಿಂತ್ಕೊಂಡಿದ್ವಿ. ನಾನು ಅವಾಗವಾಗ ಸ್ವಲ್ಪ ವೀಡಿಯೋಸ್ ಮಾಡೋದು ಅದು ಇದು ಮಾಡ್ತಿದ್ದೆ. ಹಾಗೆ ಸ್ವಲ್ಪ ಅಮ್ಮನ ಕೋಪ ಕೂಡ ಬರ್ಸಿದ್ದೀನಿ. ಅದು ಯಾಕೆ ಅಂತ ನೀವು ನೆಕ್ಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಮೋಸ್ಟ್ಲಿ ನೆಕ್ಸ್ಟ್ ಬರುತ್ತಾ ಇಲ್ಲ ಅದಾದಮೇಲೆ ಅದರ ನೆಕ್ಸ್ಟ್ ಬರುತ್ತಾ ಗೊತ್ತಿಲ್ಲ. ಬಟ್ ಅಲ್ಲಿ ವೆಯ್ಟ್ ಮಾಡಿ. ಅಮ್ಮನ ಕೋಪ ಕೂಡ ಬಂದಿತ್ತು ನನ್ನ ಮೇಲೆ. ಆಮೇಲೆ ಗೊತ್ತಾಯಿತು ಆ ಕೋಪ ಯಾಕೆ ಬಂದಿತ್ತು ಏನು ಅಂತೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ಮೇಲೆ. ಸೊ ನಮ್ಮ ಮುದ್ದು ಲಕ್ಷ್ಮಿ ಹೇಗೆ ಕಾಣಿಸ್ತಿದೆ, ನಮ್ಮನೆ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ನಮ್ಮ ಶಕ್ತಿ ಅಂದರೆ ನಮ್ಮ ಅಮ್ಮ, ನನ್ನ ತಂಗಿಯವರು, ಅವ್ರ ಶಕ್ತಿ ಎಷ್ಟಿದೆಯೋ ಅಷ್ಟು ಶಕ್ತಿ ಅನುಸಾರ ದೇವ್ರಿಗೆ ಪೂಜೆ ಮಾಡಿದ್ದಾರೆ. ನೋಡೋಣ ಮುಂದಿನ ವರ್ಷ ಅಮ್ಮ ಇನ್ನೆಷ್ಟು ಶಕ್ತಿ ಕೊಡ್ತಾರೆ ಏನು ಅಂತ. ಇನ್ನೂ ಚೆನ್ನಾಗಿ ಅನ್ಸಿದ್ರೆ ಇನ್ನೂ ಚೆನ್ನಾಗೇ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ವರ್ಷ ವರ್ಷ ಚೆನ್ನಾಗೇ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಈ ವರ್ಷವೂ ಹೀಗೆ ಮಾಡಿದ್ದಾರೆ. ಒಂಥರ ಚೆನ್ನಾಗಿದೆ, ನನಗೊಂಥರ ಡಿಫ್ರೆಂಟ್ ಅನ್ನಿಸ್ತು ಈ ವರ್ಷ, ಚೆನ್ನಾಗಿತ್ತು.
ಅಮ್ಮ ಪೂಜೆ ಮಾಡ್ತಾಯಿತ್ತು, ಎಲ್ಲರೂ ಕೈ ಮುಗಿತಿದ್ವಿ. ನಂದು ಅಪ್ಪನಂತೂ ಕಾಮಿಡಿ ಅಂದರೆ ಕಾಮಿಡಿ. ನಾನು ಅಂದರೆ ನಾನೇ ಆಗಲೇ ಅಮ್ಮನಿಗೆ ಇರಿಟೇಟ್ ಮಾಡ್ತಿದ್ದೆ. ಅಪ್ಪ ಬೇರೆ ಕಾಮಿಡಿಯಾಗಿ ಎಕ್ಸ್ಪ್ರೆಷನ್ ಕೊಡ್ಕೊಂಡು ನಿಂತ್ಕೊಂಡಿತ್ತು. ಎಲ್ಲ ಕೇಳಿಸೋಣ ಅಂತ ಅಂದರೆ ಅಮ್ಮ ಸಾಂಗ್ ಹಾಕಿದ್ರು. ಅದೊಂಥರ ಅನ್ಸುತ್ತಲ್ವ, ದೇವರು ಸಾಂಗ್ ಹಾಕೋವಾಗ ಒಂಥರ ಅದು ಭಕ್ತಿ ಥರ ಫೀಲ್ ಆಗುತ್ತೆ, ಒಂಥರ ಮನೆಯೆಲ್ಲ ಒಂಥರ ದೇವಸ್ಥಾನ ಥರ ಫೀಲ್ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಒಂದು ಪೂಜೆ ಮಾಡೋವಾಗ ದೇವಸ್ಥಾನ ಹಾಕಿನೇ ಪೂಜೆ ಮಾಡೋದು. ಅದು ಅಲ್ಲದೆ ವರಮಹಾಲಕ್ಷ್ಮಿ ಹಬ್ಬ ಅಂದಮೇಲೆ ಅವತ್ತಿನ ದಿನ ಲಕ್ಷ್ಮಿ ಸಾಂಗ್ ಇರಲೇಬೇಕಲ್ವ, ಅದಕ್ಕೆ ಅಮ್ಮ ಸಾಂಗ್ ಹಾಕ್ಬಿಟ್ಟು ಪೂಜೆ ಮಾಡ್ತಿದ್ದು. ಜಸ್ಟ್ ವೀಡಿಯೋ ಮಾಡಿಕೊಂಡೆ ಅಷ್ಟೇ, ಆಮೇಲೆ ವಾಯ್ಸ್ ಓವರು ಇಲ್ಲಾಂದರೆ ಮ್ಯೂಸಿಕ್ ಕೊಟ್ಟರಾಯ್ತು ಅಂದ್ಬಿಟ್ಟು. ಹೀಗಿತ್ತು. ನೀವೆಲ್ಲ ಹೇಗೆ ಮಾಡಿದ್ರಿ, ಇಲ್ಲ ನೀವಿನ್ನೂ ಹಬ್ಬ ಮಾಡಿಲ್ವಾ ಅಂತ ಹೇಳಿ. ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಯಾವ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ ಅಂತ ಹಾಕಿದ್ದೆ ತಮ್ಲೈನಲ್ಲಿ, ಬಟ್ ನಾನು ಹೇಳಿರಲಿಲ್ಲ. ಹೇಳಿದ ನೋಡಿ ನಂಗೆ ನೆನಪು ಇಲ್ಲ. ನೋಡಿ ನಮ್ಮ ಅಪ್ಪನ ಎಕ್ಸ್ಪ್ರೆಷನ್ ಹೆಂಗಿದೆ ಅಂತ ಫುಲ್ ಫನ್ನಿಯಾಗಿದೆ. ಸೀರಿಯಸ್ಸಾಗಿ ಫೇಸ್ ಇರೋ ಥರ ಎಲ್ಲ ಮಾಡಿದರು. ಚುಪ್ಕೆ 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 ನೋಡಿ ಹಿಂಗೆ ಮಾಡಿದ್ದಾರೆ ಅಂತ ಫುಲ್ ನಮಗೆಲ್ಲ ನಗು ಬರ್ತಾಯಿತ್ತು. ನಾನು ಹೇಳ್ತಾ ಇದ್ದೀನಿ ನೋಡಿ ನೋಡಿ ನಮ್ಮ ಅಪ್ಪನ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ಸಾಂಗ್ ಬರ್ತಾಯಿತ್ತು ಅದರಿಂದ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬ ಯಾಕೆ ಅಂತಂದರೆ ಅಮ್ಮನ್ನ ಪೂಜೆ ಮಾಡೋಕ್ಕೆ ಯಾವಾಗಾದರೂ ಮಾಡ್ಬೋದು. ಬಟ್ ನನ್ನ ಆಸೆ ಏನು ಅಂತಂದರೆ ನಮ್ಮ ಮನೆಗೆ ಒಂದು ಪುಟ್ಟ ಲಕ್ಷ್ಮಿ ಬಂದಾಗ ನಾನು ನಮ್ಮ ಮನೇಲೂ ಕೂಡ ಲಕ್ಷ್ಮಿನ ಕೂರ್ಸೋಣ, ವರಮಹಾಲಕ್ಷ್ಮಿ ಹಬ್ಬ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅಮ್ಮ ನಾನು ಕೂರಿಸ್ಲಿ ಅನ್ನೋ ಆಸೆ ಇದ್ದರೆ ಬೇಗನೆ ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಕೊಡುತ್ತೆ. ಸೊ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಆದಾಗ ಖಂಡಿತ ನಾನು ಲಕ್ಷ್ಮಿನ ಕೂರಿಸೇ ಕೂರಿಸ್ತೀನಿ. ಅದೊಂದು ಆಸೆ ಇದೆ ನನಗೆ. ರೀಸನ್ ಇದ್ದರೆ ಯಾರಾದ್ರು ಕೇಳಿದಾಗ ಈ ಥರ ಒಂದು ರೀಸನ್ ಇತ್ತು, ಆ ರೀಸನ್ ಆಯಿತು ನೆರವೇರ್ತು ಅಂದ್ಬಿಟ್ಟು ನಾನು ಕೂರಿಸ್ದೆ ಅಂತ ಒಂದು ರೀಸನ್ ಕೊಡ್ಬೋದು ಅಂತ. ಅಪ್ಪ ಪೂಜೆ ಮಾಡ್ತು, ಅಮ್ಮ ಪೂಜೆ ಮಾಡ್ತು, ಚಿಕ್ಕಪ್ಪ ಆಂಟಿ ಎಲ್ಲ ಪೂಜೆ ಮಾಡಿದ್ರು. ಇನ್ನೊಂದು ಆಂಟಿ ಬರಬೇಕಾಗಿತ್ತು ಊರಿಂದ, ಬಟ್ ಏನು ಮಾಡೋದು, ದೂರ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅವ್ರು ಬಂದಿಲ್ಲ. ಆಮೇಲೆ ಪಲ್ಲವಿ ಯಜಮಾನ್ರು ಮಕ್ಕಳು ಎಲ್ಲರೂ ಪೂಜೆ ಮಾಡಿದ್ರು. ಅದೇ ಸಾಂಗ್ ಬರ್ತಾಯಿತ್ತು, ಅದರಿಂದ ನಾನು ವೀಡಿಯೋ ಜಸ್ಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಯಜಮಾನ್ರು ಬರೋದು ಲೇಟ್ ಆಗೋಯ್ತು, ಮಳೆ ಹಿಡ್ಕೊಂಬಿಟ್ಟಿತ್ತು, ಸಿಕ್ಕಾಪಟ್ಟೆ ಮಳೆ ಬಂತು ಅವತ್ತಂತೂ. 5:45 ಮೋಸ್ಟ್ಲಿ 6 ಗಂಟೆಗೆ ಒಂದು 10 ನಿಮಿಷ ಆಯಿತು ಅನ್ಸುತ್ತೆ. ಅವಾಗ ಶುರುವಾಗಿದ್ದ ಮಳೆ ನಿಂತೇ ಇಲ್ಲ, ಅಷ್ಟು ಜೋರು ಮಳೆ ಬಂತು. ಸೊ ಅಷ್ಟರಲ್ಲಿ ಟ್ರಾಫಿಕ್ ಕೂಡ ಜಾಸ್ತಿ ಆಯಿತು, ಮತ್ತು ಲೈಟಾಗಿ ಬರ್ತಾನೆ ಇತ್ತು ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಬಂದರು. ನಾವು ಅವಾಗ ಪೂಜೆ ಮಾಡಿದ್ವಿ, ಅದೆಲ್ಲ ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿಲ್ಲ. ಆಲ್ಮೋಸ್ಟ್ 8 ಗಂಟೆ ಮೇಲೆ ಆಯ್ತಲ್ವ, ಇವರು ವೀಡಿಯೋ ಮಾಡಿಲ್ಲ, ನಾನು ಕೂಡ ಕ್ಲಿಪ್ಪಿಂಗ್ಸ್ ಇಲ್ಲ, ಅದು ಅಷ್ಟೇ. ಜಸ್ಟ್ ಕೆಲವೊಂದು ಫೋಟೋಸ್ಗಳಿದ್ದಾವೆ, ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಸೊ ಅಪ್ಪ ಅಮ್ಮನ ಫೋಟೋ ತೆಗ್ದಿದ್ರು, ನೋಡಿಸ್ತೀನಿ ರೀ ಹೆಂಗೆ ತೆಗ್ದಿದ್ದಾರೆ ಅಂತ.
ಇವಾಗ ಅಪ್ಪ ನಾನು ವಿಡಿಯೋ ಮಾಡ್ಕೋತಾ ಇದ್ದೀವಿ. ಏನೋ ಒಂಥರ ಖುಷಿ, ಇದೆಲ್ಲ ಮೆಮೊರೀಸ್ ಅಲ್ವಾ. ಲಾಸ್ಟ್ ಇಯರ್ ಕೂಡ ಹೀಗೇ ವಿಡಿಯೋ ಮಾಡ್ಕೊಂಡಿದ್ದೆ, ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡು. ಈ ವರ್ಷ ಪಿಂಕ್ ಸ್ಯಾರಿ. ಅಪ್ಪ ಒಂಥರ ಸ್ಮೈಲಿಂಗ್ ಫೇಸ್ ನಮ್ಮ ಅಪ್ಪಂದು, ಫೋಟೋ ನೋಡ್ತಿದ್ದಂಗೆ ಫುಲ್ ಸ್ಮೈಲ್ ಮಾಡ್ತಾಳೆ. ನಮ್ಮ ಅಮ್ಮನೂ ಅಷ್ಟೇ, ಅವಳು ತುಂಬ ಇಷ್ಟ ನಮ್ಮ ಜೊತೆಲ್ಲ ಫೋಟೋ ಹೊಡ್ಸ್ಕೊಳ್ಳೋಕ್ಕೆ ಅಂತ. ಆಮೇಲೆ ನಮ್ಮ ವಿನಯ್ ಬಂದ, ಹಾಗೆ ವಿಡಿಯೋ ಮಾಡ್ಕೊತಿದ್ದೆ, ಹಾಗೆ ಸ್ಕ್ರೀನ್ಶಾಟ್ ಮಾಡ್ಕೊಬೋದಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಾಗೆ ಫೋಟೋ ಕ್ಲಿಪ್ ಥರ ಮಾಡಿಕೊಂಡೆ. ಆಮೇಲೆ ಎಲ್ಲರೂ ಅರ್ಶಿನ ಕುಂಕುಮ ಬರೋಕ್ಕೆ ಶುರು ಮಾಡಿದ್ರು. ನಾವು ಕಾಫಿ ಕಪ್ಪಲ್ಲಿ ಹಾಕಿ ಹಾಕಿ ಇಟ್ಟಿದ್ವಿ ಪ್ರಸಾದನ. ಕೆಲವರೆಲ್ಲ ಎಲ್ಲಾರ್ದು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿಲ್ಲ, ಕೆಲವ್ರದ್ದು ಮಾತ್ರ ಮಾಡಿದೆ ಅಷ್ಟೇ. ಪಲ್ಲವಿ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು, ನಾನು ಕೂಡ ಕೊಡ್ತಾಯಿದ್ದೆ. ಇಬ್ಬರು ಸೇರ್ಕೊಂಡು ಕೊಡ್ತಾಯಿದ್ವಿ. ನಮ್ಮ ಆಂಟಿ ಎಲ್ಲ ಬ್ಲೌಸ್ ಪೀಸು, ಆಂಟಿ ಬ್ಲೌಸ್ ಪೀಸು ಎಲ್ಲ ರೆಡಿ ಮಾಡ್ತಾಯಿತ್ತು ಅರ್ಶಿನ ಕುಂಕುಮ ಕೊಡೋಕ್ಕೆ. ಅಮ್ಮ ಕರಿಯೋಕ್ಕೆ ಅಂತ ಹೋಗ್ತಾರೆ, ಎಲ್ಲರ ಮನೇಲೂ ಹೀಗೆ ಆಗೋದು. ಕರಿಯೋಕ್ಕೆ ಅಂತ ಹೋದಾಗ ಹಂಗೆ ಕರಿತಿರ್ತಾರಲ್ವ, ಒಂದೇ ಸಲ ಅವರು ಅರ್ಶಿನ ಕುಂಕುಮ ತೊಗೊಂಡು ಅವ್ರ ಮನೆಗೆ ಇವ್ರ ಮನೆಗೆಲ್ಲ ಹೋಗಿ ಅಮ್ಮ ಬರ್ತಾಯಿತ್ತು ಅಷ್ಟೇ. ನಾವು ಕೊಡೋದು ಅಷ್ಟೇ ಕೆಲಸ. ಚುಕ್ಕಮ್ಮ ನಮ್ಮ ಪಿಯಾನ ಬಂದುಬಿಟ್ಟಿದ್ದಾಳೆ ಪಕ್ಕದಲ್ಲಿ. ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ತಾ ಇದ್ದಾಳೆ. ಚುಪ್ಕೆ ನೋಡಿ ನೋಡಿ, ಹೇಳಿದ್ರೆ ಕೇಳಲ್ಲ. ಸೊ ಈಗ ಫೈನಲಿ ಲಕ್ಷ್ಮೀದು ಅಲಂಕಾರ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಸೊ ಹೇಗೆ ಕಾಣಿಸ್ತಿದ್ದಾರೆ ಲಕ್ಷ್ಮಿ ಅಂದ್ಬಿಟ್ಟು ನಿಮಗೆ ನೋಡಿಸ್ತಾ ಇದೀನಿ ನೋಡಿ. ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂದ್ಬಿಟ್ಟು. ಇದರಲ್ಲಿ ಆಲ್ಮೋಸ್ಟ್ 70% ಕ್ರೆಡಿಟ್ ಗೋಸ್ ಟು ಪಲ್ಲವಿಗೆ. ಪಲ್ಲವಿನೇ ಇಷ್ಟೆಲ್ಲ ಮಾಡಿದ್ದು, ಇನ್ನು ಮಿಕ್ಕಿದೆಲ್ಲ ಅಮ್ಮ ಮಾಡ್ತು. ನಾನು ಸ್ವಲ್ಪ ಹೆಲ್ಪ್ ಥರ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ.
ನಾವು ಮಾಮೂಲಿ ಮೂರೇ ಮಾಡ್ಬಿಡ್ತೀವಿ.
ಮನೇಲಿ ಮಾಡಿದ್ರು ಒಳ್ಳೇದು, ಮನೇಲಿ ಮಾಡಿಸ್ಬಿಟ್ರಿ ಆಮೇಲೆ ಹೋಗ್ತಾರೆ.
ನಾವು ಇಲ್ಲಿ ಮಾಡ್ಬಿಡ್ತೀವಿ, ನೀವು ಅಲ್ಲಿ ಮಾಡ್ಬಿಟ್ರ ನಾವು ಮಾಮೂಲಿ ಇಲ್ಲೂ ಮಾಡ್ತೀವಿ, ನಾವು ಅಲ್ಲಿ ನಾಲ್ಕೈದು ಸಲ ಕಳಿಸ್ತೀವಿ.
ಇಲ್ಲಿಗೂ ಬಂದು ಎಲ್ಲ ನಿಂತ್ಕೊಂಡು ಮಾಡ್ತಾರೆ.
ಅಂದ್ರೆ ಅರ್ಶಿನ ಕುಂಕುಮ ಮಾತಾಡಿ.
ತಗೊಂಡ್ರ ನೀವು?
ನಾನ್ ತಗಂತೆ.
ನಾವು ತಗೊಳಲ್ಲ, ನಾವು ತಗೊಳಲ್ಲ, ನೀವು ತಗೊಂಡ್ರ?
ನಮ್ದಾಯ್ತು ದೀಪದಿ.
ಅರ್ಶಿನ ಕುಂಕುಮ ತಗೊಳ್ಳಿ ಅಂದ್ರು, ನೀವ್ ತಗೊಂಡ್ರ ಅಂತೆ, ಅವ್ರು ತಗೊಂಡ್ರಂತೆ, ನಾನ್ ತಗೊಳಲ್ಲ.
ಮಳೆ ಆಗುದಿಲ್ವಲ್ಲ ಸೈಜು.
Smile please. ಅಯ್ಯೋ.
ಇವಾಗ ಅಪ್ಪ ಅಮ್ಮ ಇಬ್ಬರು ಚಿಕ್ಕ ಲಿಂಕಲ್ಲಿ ಫೋಟೋ ಹೊಡ್ಸ್ಕೊತಾ ಇದ್ದಾರೆ. ನಮ್ಮಪ್ಪ ಚೆನ್ನಾಗಿಲ್ಲ, ಇನ್ನೊಂದು ಟೇಕ್ ಇನ್ನೊಂದು ಟೇಕ್ ಇನ್ನೊಂದು ಟೇಕ್ ಅಂತ ಫೋಟೋ ಹೊಡ್ಸ್ಕೊತಾ ಇದ್ದಾರೆ. ನನ್ನ ತಮ್ಮಂದೇ ಸಾಂಗ್ ಹಾಕ್ಬಿಟ್ಟಿದ್ರು, ಅದರಿಂದನೇ ನಾನು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಹೇಗೆ
ಹೈಟ್ಗೆ.
Smile please. ನಗು ನಗು ಬಿಡು ನಿನ್ ದಾಳಿಂಬೆ ಎಲೆಗಳನ್ನ.
ಹಾ, ಈಗ ಬಂದ ಸರಿ ಈಗ.
ಯಾರು?
ದಾಳಿಂಬೆ ಎಲೆಗಳು.
ಕಲರ್ ಹಾಕಿಲ್ಲ, ಕೂದಲುಗಳು ಬಿಳಿ ಕೂದಲು ಎತ್ಕೊಳ್ತವೆ.
ಬಾ.
ಮಳೆ ಬಂದಿಲ್ಲ ಅನ್ಕೊಂಡಿದ್ದೆ ನಾನು, ಇದ್ದಿದ್ದಾಗೆ ಬಂದ್ಬಿಟ್ಟು.
ಈ ತರ ಪೂಜೆ ಮಾಡೋದು ಕಲಿಬೇಕು ನೋಡ್ರಿ, ಕಲಿಬೇಕು.
ಎಲೆನ ಯಾರನ್ನ ಕಿತ್ತಾರ?
ಇಲ್ಲ, ಅಕ್ಷತೆ. ಅಕ್ಷತೆ. ಇಲ್ಲ, ಒಂದ್ ನಿಮಿಷ.
ಏ, ಅಕ್ಷತೆ ಅಕ್ಕ, ಕುತ್ಕೋ ಹಂಗೆ.
ಅಲ್ಲ, ಇದು ಪ್ರಸಾದ ಕೊಡ್ತೀನಿ, ಒಂದ್ ನಿಮಿಷ ಕುತ್ಕೋ. ನಿನ್ ಮತ್ತೆ ನೋಡು ಒಂದ್ ನಿಮಿಷ.
ಕುತ್ಕೋ.
ಯಾರೇ ಬಂದ್ರು.
ತಗೋ ಅಷ್ಟೇ. ತಗೊಳ್ಳು. ತಗೋಬೇಕು ಅಷ್ಟೇ, ತಗೊಳ್ಳು. ಏ ಏ, ಮದ್ವೆ ಆಗಿಲ್ಲಲ್ಲ ಪಾಪ, ಅವ್ನ್ಗೆ ಗೊತ್ತಿಲ್ಲ, ಹೇಳ್ಕೊಡ್ರಿ.
ಏ, ಈ ಬೆಳ್ಳಲ್ಲಿ ತಗೋಬೇಕು, ಈ ಬೆಳ್ಳಲ್ಲಿ. ಇಲ್ಲಿ ಇಲ್ಲಿ ಅದಲ್ಲ, ಇದು ಈ ಬೆಳ್ಳಿ, ಈ ಬೆಳ್ಳಿ.
ತಲೆ ಇಕ್ಕೋ. ಇದು ಇದು ಅರ್ಶನ ಎತ್ಕೊಂಡು ಹಿಂಗ್ ಬೆಳ್ಕೊ. ಏ, ಬೆಳ್ಕೋಬೇಕು. ಅಲ್ಲಿ ನೋಡಲ್ಲ, ಎಲ್ಲ ಬೆಳ್ಕೊಂಡಾರೆ.
ಕಿವಿ.
ಇರೋ ನಿಮಿಷ.
ಕೊಡು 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 ಪಾಪ. ಏಯ್, ಬರೋರು ಕೊಡ್ಬೇಕು. ಇದ್ ಕೊಡು ಹಂಗೆ.
ಏ, ಬಿಟ್ಟು.
ತಗೊಂಡೇನ?
ಏ, ಇರ್ರಿ ರೀ, ಹೋಗೋರಿ. ನೀವೇನು ಇಷ್ಟು ಬೇಗ ಹೋಗ್ತಾ ಇದೀರಾ? ಯಾರವು?
ನಿಮ್ ಲೈಫ್ ಸ್ಟೈಲೇ ಬೇರೆ ತರ, ನಮ್ ಲೈಫ್ ಸ್ಟೈಲೇ ಬೇರೆ ತರ. ಏನ್ ಮಾಡೋಣ?
ಈಗ ಇವ್ರು ಐತವ್ರಲ್ಲ ಅದೇ.
ಎಲ್ಲಿ ಹೋಯ್ತಾರೆ ಇವಾಗ ಇವ್ರು? ಇಲ್ಲೇ ಇರ್ತಾರೆ.
ಓ, ಹೌದಂತೆ.
ಆಮೇಲೆ ಹೋಗಿದ್ರೆ ಬಿಡ್ತಾರೆ.
ಇನ್ನೂ ಒನ್ ಅವರ್. ಏ, ಇರ್ರಿ, ಇರ್ರಿ ಸಣ್ಣ.
ಬರಲ್ಲ.
ಬರ್ತೀರಾ, ಬರಲ್ವಾ?
ಬಂದೇ ಬರ್ತಾರೆ.
10:30ಗೆ ಹೋಗಾರಿ ಇರ್ರಿ. ನೋಡಿ, ಬೆಳಗ್ಗೆ ಅನ್ಕೊಂಬಿಡೆ ಕಣೆ.
ಹಾಕ್ತೀರಾ? ಹಾಕ್ಲಾ? ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ನ ನೋಡಿ.
ಬೇಗ ಬಾ ನೀನು, ಇಷ್ಟೊತ್ತು ಬರ್ಬೇಡ.
ಎಷ್ಟು ಗಂಟೆಗೆ?
7, 6:30.
ಯಾವತ್ತು?
ನಾವು ಇವತ್ತು.
ಓಕೆ, ಇವಾಗ ಲಾಸ್ಟಲ್ಲಿ ಹೇಮಾ ಬಂದಿದ್ಲು. ಅಂದರೆ ಅವಳು ನನ್ನ ವೀಡಿಯೋನ ತುಂಬ ನೋಡ್ತಾಳೆ, ನಂಗೆ ತುಂಬ ಇಷ್ಟ, ವಸಂತಕ್ಕನ ಮಗಳು. ಬಟ್ ಪಾಪ ಅವಳನ್ನ ನಾನು ನೋಡೇ ಇಲ್ಲ, ವೀಡಿಯೋ ಎಡಿಟಿಂಗ್ ಮಾಡೋವಾಗ ನೋಡಿದ್ದೀನಿ. ಸಾರಿ ಹೇಮಾ, ಈ ವಿಡಿಯೋ ನೋಡಿದರೆ ನಿನಗೆ ಗೊತ್ತಾಗುತ್ತೆ. ಹಾಯ್. ಸೊ ಇಷ್ಟೇ, ಇದೆಲ್ಲ ಸ್ವಲ್ಪ ಫೋಟೋಸ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಫೋಟೋಸ್ನ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಅಂತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸರಿನಾ? ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, thank you for watching.